ನನ್ನ ಹೆಸರು GR Vallabanna ಅಂತ. ನಾನು ಶ್ರೀನಿವಾಸಪುರ ತಾಲೂಕು ವಿಪ್ರ ಮುಖಂಡರು. ಈಗ ಇಲ್ಲಿನ ವಿಷಯ ಏನು ಅಂದರೆ, ಸರ್ಕಾರ ನಾಳೆಯಿಂದ ಜನಗಣತಿ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾಯಿದೆ. ಈ ಜನಗಣತಿ ಕಾರ್ಯಕ್ರಮ ಮಾಡ್ತಕ್ಕಂಥ ಉದ್ದೇಶ ಏನು ಅಂದರೆ, ಜನಸಂಖ್ಯೆಯನ್ನು ತಿಳಿಯಬೇಕು, ಇದಕ್ಕೆ ಸಂಬಂಧಪಟ್ಟಂತೆ ಕಾರ್ಯಕ್ರಮಗಳನ್ನು ರೂಪಣೆ ಮಾಡಬೇಕು ಅಂತಕ್ಕಂಥದ್ದು ಸರ್ಕಾರದ ಒಂದು ನಿಯಮ. ಆದರೆ ಈಗ ನಮ್ಮ ಜನಗಣತಿ ಕಾರ್ಯಕ್ರಮದಲ್ಲಿ ನಮಗೆ ಹಿಂದೂ ಅಂತಕ್ಕಂಥದ್ದು ಒಂದು, ನಮ್ಮ ಬ್ರಾಹ್ಮಣ ಅಂತಕ್ಕಂಥದ್ದಕ್ಕೆ 218 ಅಂತ ಒಂದು ಕೋಡ್ ಕೊಟ್ಟಿದ್ದಾರೆ. ದಯವಿಟ್ಟು ಹಿಂದೂ ಅಂತಕ್ಕಂಥದ್ದಕ್ಕೆ ಒಂದು, ಬ್ರಾಹ್ಮಣ ಅಂತಕ್ಕಂಥದ್ದಕ್ಕೆ 218 ಅಂತಕ್ಕಂಥದ್ದು ಬರೆಸಿ, ಯಾವುದೇ ಉಪಪಂಗಡಗಳಿಗೆ ದಯವಿಟ್ಟು ಆಸ್ಪದ ಕೊಡಬೇಡಿ. ಹಾಗೂ ಇಲ್ಲಿಂದ ನಮ್ಗೆ ಅನುಕೂಲ ಏನು ಅಂದರೆ, ಮುಂದಿನ ದಿನಗಳಲ್ಲಿ ನಾವು ಬ್ರಾಹ್ಮಣಿಗೆ ಈಗಾಗಲೇ ನಾವು ಸಮಾಜದಲ್ಲಿ ಕ್ಷೀಣವಂತಾಗಿರ್ತೀರಿ. ಸರ್ಕಾರದ ಒಂದು ಲೆಕ್ಕಪತ್ರಗಳಲ್ಲಿ 2.5% ಅಂತ ಬರ್ತಾಯಿದೆ. ಅದರಿಂದ ನಮ್ಮ ಬ್ರಾಹ್ಮಣ ಜಾತಿನ ನಾವೆಲ್ಲರೂ ಸೇರಿ ಒಗ್ಗೂಡಿಸಬೇಕು, ಬ್ರಾಹ್ಮಣ ಜಾತಿಗೆ ಒಂದು ಒಗ್ಗಟ್ಟಿನ ಬಲ ಬರಬೇಕು. ಈ ಒಂದು ಉದ್ದೇಶದಿಂದ ಈಗ ಸರ್ಕಾರ ನಡೆಸ್ತಾ ಇರ್ತಕ್ಕಂಥ ಜನಗಣತಿ ಕಾರ್ಯಕ್ರಮದಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ಳಿ, ಅವರ ಕೇಳ್ತಕ್ಕಂಥ ಒಂದು ಪ್ರಶ್ನೆಗಳಿಗೆ ಉತ್ತರ ನೀಡಿ ನಮ್ಮ ಈ ಬ್ರಾಹ್ಮಣ ಸಮಾಜವನ್ನು ಉನ್ನತ ಮಟ್ಟದಲ್ಲಿ ನಾವು ಒಗ್ಗಟ್ಟಾಗಿದ್ದೇವೆ ಎಂದು ತೋರಿಸಿಕೊಳ್ಳತಕ್ಕಂಥ ಒಂದು ಪ್ರಯತ್ನ ದಯವಿಟ್ಟು ಮಾಡಬೇಕು. ಎಲ್ಲರಲ್ಲಿ ನಮ್ಮ ವಿಪ್ರ ಬಂಧುಗಳಲ್ಲಿ ಮನವಿ ಮಾಡ್ತಾ ಇದ್ದೀವಿ. ಅದು
ಸರ್, ಇದು ಮಂಗಳೂರಿಂದ ಹಿಡಿದು ನೀವು ಮುಳಬಾಗ್ಲವರೆಗೂ ಉಪಪಂಗಡಗಳು ಬೇಡ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ, ಯಾಕೆ?
ಯಾವುದೇ ಕಾರಣಕ್ಕೂ ಈಗಾಗಲೇ ನಮ್ಮ ಅಖಿಲ Karnataka ಬ್ರಾಹ್ಮಣ ಮಹಾಸಭಾ ಹಾಗೂ ಜಿಲ್ಲಾ ಸಮಿತಿಗಳು, ಜಿಲ್ಲಾ ಬ್ರಾಹ್ಮಣ ಸಂಘ, ತಾಲೂಕು ಬ್ರಾಹ್ಮಣ ಸಂಘ, ಎಲ್ಲ ಸಂಘಗಳು ಸೇರಿ ಉಪಪಂಗಡಗಳನ್ನು ನಮೂದನೆ ಮಾಡಬೇಡಿ ಅಂತೇಳಿ ಒಂದು ವಿಷಯ ತಿಳಿಸಿದ್ದಾರೆ. ಕಾರಣ ಇಷ್ಟೇ, ಏನಪ್ಪ ಅಂದರೆ ನಾವು ಈಗಿರ್ತಕ್ಕಂಥ ಬ್ರಾಹ್ಮಣರು ಪರ್ಸೆಂಟೇಜು ಕಡಿಮೆ ಇದೆ, ಕ್ಷೀಣಿಕವಾಗಿದ್ದೀವಿ. ಆದ್ದರಿಂದ ನಾವು ಉಪಪಂಗಡಗಳನ್ನು ನಮೂದು ಮಾಡ್ತಾ ಇದ್ದರೆ ನಮ್ಮ ಸಂಖ್ಯೆ ಕಡಿಮೆ ಆಗ್ತಾ ಇರುತ್ತೆ. ಯಾವಾಗ ನಮ್ಮ ಸಂಖ್ಯೆ ಕಡಿಮೆ ಆಗ್ತಾ ಇರ್ತೋ ಆವಾಗ ಸರ್ಕಾರದಿಂದ ಸವಲತ್ತು ನಮಗೆ ಬರೋದಿಲ್ಲ. ಇನ್ನೊಂದು, ಮುಂದಿನ ದಿನಗಳಲ್ಲಿ ಆಗ್ತಾ ಇದೆ, ಈಗಾಗಲೇ ನಮ್ಮಲ್ಲಿ ಬ್ರಾಹ್ಮಣ ಕ್ಷತ್ರಿಯ, ಬ್ರಾಹ್ಮಣ ಮುಸ್ಲಿಮ್ಸ್ ಅಂತಕ್ಕಂಥ ಒಂದು ವರ್ಡು ಸೇರಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಇದು ನಮಗೆ ಬಹಳಷ್ಟು ತೊಂದರೆ ಕೊಡ್ತಕ್ಕಂಥ ಒಂದು ಸಮಯ ಇದೆ. ಹೀಗೆ ನಾವು ಎಚ್ಚೆತ್ತುಕೊಳ್ಳಬೇಕು. ಎಚ್ಚೆತ್ತುಕೊಳ್ಳದೆ ಇರ್ತಕ್ಕಂಥ ವಿಷಯ ಮನಗಟ್ಟು ಮಾಡದೇ ಇದ್ದರೆ ಮುಂದೆ ನಮ್ಮ ಬ್ರಾಹ್ಮಣ ಒಂದು ಸಂತತಿನೇ ಉಳಿಯತಕ್ಕಂಥ ಒಂದು ಪ್ರಶ್ನೆ ಉದ್ಭವ ಆಗ್ತಾಯಿದೆ. ಅದರಿಂದ ಎಲ್ಲರೂ ನಮ್ಮ ವಿಪ್ರ ಬಾಂಧವರು, ನಮ್ಮ ಹಿತೈಷಿಗಳು ಎಲ್ಲರೂ ಸೇರಿ ನಮ್ಮ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಒಂದು ಸಂಖ್ಯೆ 1ರಲ್ಲಿ ಹಿಂದೂ ಅಂತೇಳಿ, ಸಂಖ್ಯೆ 218ರಲ್ಲಿ ಬ್ರಾಹ್ಮಣ ಅಂತೇಳಿ ನಮೂದು ಮಾಡಬೇಕಾಗಿ ತಮ್ಮಲ್ಲಿ ನಮ್ಮ ವಿಪ್ರ ಬಂಧುರಲ್ಲಿ ಪರಿಪರಿಯಾಗಿ ಪ್ರಾರ್ಥನೆ ಮಾಡಿಕೊಳ್ಳುತ್ತೇವೆ.
ಹೌದು ಸರ್, ನೀವು ಹೇಳ್ತಾ ಇರೋದು ಕರೆಕ್ಟು. ಉಪಪಂಗಡಗಳು ಹಾಕೋದ್ರಿಂದ ತೊಂದರೆ ಏನಾಗ್ತಿದೆ? ನೀವು ಬ್ರಾಹ್ಮಣರು ಅಂತ ಗುರುತಿಸ್ತೀವಿ.
ನಾಳೆ ಇವತ್ತು ಬ್ರಾಹ್ಮಣ ಕ್ಷತ್ರಿಯ ಬ್ರಾಹ್ಮಣ
ಒಂದು ನಿಮಿಷ, ಒಂದು ನಿಮಿಷ, ನನ್ನ ಪ್ರಶ್ನೆ ಪೂರ್ಣ, ಒಂದು ನಿಮಿಷ, ಒಂದು ನಿಮಿಷ.
ನಮ್ಮ ಮೆಜಾರಿಟಿನ ಕಡಿಮೆ ಆಗ್ತಾ ಇದೆ ಸರ್.
ಸರ್, ಇದೇನಾಗ್ತಿದೆ ಅಂದರೆ ಉಪಪಂಗಡಗಳು ಬೇಡ ಅಂತ ಹೇಳಿಬಿಟ್ಟು ಒಕ್ಕೊರ್ಲಿಂದ ನೀವು AKBMS ಅಖಿಲ Karnataka ಬ್ರಾಹ್ಮಣ ಮಹಾಸಭಾ ಅವ್ರಿಗೆ ತೊಗೊಂಡಿರ್ತಕ್ಕಂಥ ನಿರ್ಧಾರನ ಇಡೀ Karnataka ದಲ್ಲಿ ಚಾಲ್ತಿಗೆ ತರ್ತಾ ಇದ್ದೀರಾ. ನೀವು ಬ್ರಾಹ್ಮಣರು ಅಂತ ಹೇಳಿಬಿಟ್ಟು ಉಪಪಂಗಡಗಳು ಹೇಳುತ್ತೆ, ಅದರಲ್ಲಿ ಏನು ತೊಂದರೆ ಏನಿದೆ ನಿಮಗೆ? ತೊಂದರೆ
ತೊಂದರೆ ಏನು ಅಂದರೆ ನಮ್ಮಲ್ಲಿರೋ ಜನಗಣತಿನೇ ಗೊತ್ತಾಗ್ತಾ ಇಲ್ಲ ಈಗ. ಇವಾಗ ಒಬ್ಬರು 150 ಇದ್ದಾರೆ, ಒಬ್ರು 200 ಇದ್ದಾರೆ, ಒಬ್ರು 1000 ಇದ್ದಾರೆ, 2000 ಒಬ್ರು ಇದ್ದಾರೆ. ಈ ಥರ ಎಲ್ಲ ಸೇರಿಬಿಟ್ರೆ ನಮ್ಗೆ ಬ್ರಾಹ್ಮಣರು ಇರೋದೇ ಫಂಕ್ಷನಿಗೆ ಬರೋದಿಲ್ಲ. ಆದ್ದರಿಂದ ಬ್ರಾಹ್ಮಣರೆಲ್ಲೂ ಒಂದೇ ಅಂತ ಬರ್ಸಿದ್ರೆ ನಮ್ಮೊಂದು ಒಗ್ಗಟ್ಟಿರುತ್ತೆ, ನಮಗೆ ಮೆಜಾರಿಟಿ ನಂಬರ್ ಬರುತ್ತೆ. ಬರ್ದಿಂದ ಸರ್ಕಾರದಿಂದ ಬರೋ ಅನುಕೂಲಗಳಿಗಾಗ ನಾವು
ಅಲ್ಲ, ಮುಖ್ಯ ಪಂಗಡದಲ್ಲಿ ನೀವು ಬ್ರಾಹ್ಮಣರು ಅಂತ ಇರ್ತೀರಲ್ಲ, ಉಪಪಂಗಡದಲ್ಲಿ ಬೇರೆ ಸೇರ್ಸೋದು
ಹೌದು, ಯಾಕೆ ಬೇಕಿತ್ತು ಉಪಪಂಗಡ ನಮಗೆ?
ಅಲ್ಲ, ಬ್ರಾಹ್ಮಣರಲ್ವಾ ನೀವು?
ಬ್ರಾಹ್ಮಣರೇ ತಾನೇ ನಾವು.
ಸರ್ ಒಂದು ನಿಮಿಷ. 14,000 ಜನನ ತೋರಿಸ್ತಾ ಇದೆ ಸರ್ ಸರ್ಕಾರ. ಬರೀ 14,000 ಜನ. ನಾವು 14 ಲಕ್ಷ ಜನನ, ನಾವು 40 ಲಕ್ಷಕ್ಕಿಂತ ಹೆಚ್ಚಿದ್ದೀವಿ ಸರ್ Karnataka ದಲ್ಲಿ.
42 ಲಕ್ಷ.
ಬ್ರಾಹ್ಮಣರ 40 ಲಕ್ಷ ಜನನೂ ಬಂದು ನೋಂದಣಿ ಮಾಡ್ಕೊಳ್ಳಿ, ಬೇಡ ಅಂದಿದ್ದಾರೆ.
ಹಾಗಾಗಿ ನೋಂದಣಿ ಮಾಡಿಕೊಂಡ್ರೆ, ಉಪಪಂಗಡಗಳನ್ನು ನೋಂದಣಿ ಮಾಡಿಕೊಂಡ್ರೆ ನಾವು ನಾಳೆ ಬೆಳಗ್ಗೆ ಜನರಲ್ ಮೆರಿಟ್ಗೂ ಬರ್ದಿರೋ ತಪ್ಪೋಗ್ತೀವಿ ಸರ್ ನಾವು. ಅಂಥ ಸನ್ನಿವೇಶ ಬರುತ್ತೆ ನಮಗೆ.
ಯಾವ ರೀತಿ ಇದೆ
ಯಾಕೆ ಅಂದರೆ ಇವಾಗ ಬ್ರಾಹ್ಮಣ ಅಂದರೆ ಒಟ್ಟು ಎಲ್ಲ ಒಂದು ಎಲ್ಲ ಸೇರಿ ಬ್ರಾಹ್ಮಣ. ನಾವು ಈ ಉಪಪಂಗಡಗಳನ್ನು ನಮೂದಿಸಿದಾಗ ಅವನು ಬೇರೆ, ಅವನು ಬೇರೆ, ಬ್ರಾಹ್ಮಣ ಕ್ರಿಶ್ಚಿಯನ್, ಬ್ರಾಹ್ಮಣ ಮುಸ್ಲಿಂ, ಈ ಥರದ್ದೆಲ್ಲ ನಮ್ಮ ಸರ್ಕಾರ ಏನೇನೋ ತೊಂದರೆಗಳು ಗೊಂದಲಕ್ಕೀಡು ಮಾಡಿಬಿಟ್ಟಿದೆ. ಇವಾಗ ಸರ್ಕಾರದಲ್ಲೇ ಗೊಂದಲ ಸೃಷ್ಟಿ ಆಗಿರೋದ್ರಿಂದ ನಾಳೆ ಅದನ್ನು ಬದಲಾಗೋ ಸಾಧ್ಯತೆಗಳು ಇದೆ. ಒಂದು ಅಪ್ಪಿ ತಪ್ಪಿ ಏನಾದರೂ 218ನ್ನು ಮತ್ತೆ ಬದಲಾವಣೆ ಮಾಡೋ ಸಂದರ್ಭ ಬಂದರೆ ಅದನ್ನು ನಾವು ಮಾಹಿತಿ ತಲುಪಿಸ್ತೀವಿ. ದಯವಿಟ್ಟು ಯಾರೂ ಗೊಂದಲಕ್ಕೀಡಾಗೋದು ಬೇಡ, ಎಲ್ಲರೂ ಸ್ಪಂದಿಸಿ ನಮ್ಮ ಶೈಕ್ಷಣಿಕ ಮತ್ತು ಸಾಮಾಜಿಕ
ಅಂದರೆ
ಅನುಕೂಲಕ್ಕಾಗಿ.
ಇದಕ್ಕೆ ಜನಗಣತಿಗೆ ಸ್ಪಂದಿಸಿ, ಏನಾದರೂ ಚೀಟಿ ಅಂಟಿಸ್ಕೊಂಡು ಹೋಗಲಿ. ಬಟ್ ಒಂದು ಸರಿ ಅಲ್ಲ ಎರಡು ಸರಿ ಪರೀಕ್ಷೆ ಮಾಡಿ ಸಿಗ್ನೇಚರ್ ಮಾಡಿ.
ನೀವು ಹೇಳೋ ಪ್ರಕಾರ ಇವತ್ತು ಉಪಪಂಗಡ ಅಂತಂದರೆ ಮುಖ್ಯ ಪಂಗಡನೇ ಬಿಟ್ಬಿಟ್ಟು ಉಪಪಂಗಡ ಮೇನ್ ಆದಾಗ ಪ್ರಾಮುಖ್ಯತೆ ಕೊಟ್ಟಾಗ ಬ್ರಾಹ್ಮಣಿಕೆನೆ ಹೊರಟೋಗೋತ್ತದೆ ಅನ್ನೋದು ನಿಮ್ಮ ಅಭಿಪ್ರಾಯ.
ಉಪಪಂಗಡಗಳನ್ನು ನಾವು ತುಂಬ ಪ್ರಾಮುಖ್ಯತೆ ಕೊಡ್ತಿದ್ದಾರೆ. ಹೌದು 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 ಹೌದು.
ಒಂದು ನಿಮಿಷ.
ನನಗೆ ಅಲ್ಲಿ ಕೆಲಸ ಇದೆ.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.